ಸುದ್ದಿಯನ್ನು ಕೇಳಿ ಚಾಣಕ್ಯ ಚಕಿತನಾದ.
ಸಿಕಂದರ್ ಯಾವಾಗ ಬೇಕಾದರೂ ಭಾರತವನ್ನ ತಲುಪಬಹುದು. ಈ ಸುದ್ದಿ ಮಹಾರಾಜ ಧನಾನಂದರಿಗೆ ಬೇಗನೆ ತಲುಪಿಸಬೇಕು.
ಧನಾನಂದ ಯಾವ ರೀತಿಯ ರಾಜನೆಂದು ನಿಮಗಂತೂ ಗೊತ್ತೇ ಇದೆಯಲ್ಲ. ಅವರು ನಿಮ್ಮ ಮಾತನ್ನು ಯಾಕೆ ಕೇಳುತ್ತಾರೆ?
ನಾನು ಅಖಂಡ ಭಾರತದ ಪ್ರಸ್ತಾಪವನ್ನ ತೆಗೆದುಕೊಂಡು ಹೋಗುತ್ತಿರುವುದಲ್ಲವೇ?
ನನ್ನ ಮಾತನ್ನು ಕೇಳಿ ನೀವು ನಿಮ್ಮ ಕಾರ್ಯವನ್ನು ನೋಡಿಕೊಳ್ಳಿ. ಮಕ್ಕಳಿಗೆ ಪಾಠ ಹೇಳುವ ಕಾರ್ಯ, ಅದರಲ್ಲೇ ನಿಮಗೆ ಒಳಿತು.
ಒಬ್ಬ ಬ್ರಾಹ್ಮಣನ ಕರ್ತವ್ಯವೇ ಸಮಾಜದ ಮಾರ್ಗದರ್ಶನ ಮಾಡುವುದು. ಮಹಾರಾಜ ಧನಾನಂದರು ತಮ್ಮ ಮಾರ್ಗವನ್ನ ಮರೆತಿರುವಾಗ ಅವರಿಗೆ ಸರಿಯಾದ ಮಾರ್ಗವನ್ನ ತೋರಿಸುವುದು ನನ್ನ ಕರ್ತವ್ಯ. ನಾನು ಇವತ್ತೇ ಮಗಧಕ್ಕೆ ಹೊರಡುತ್ತಿದ್ದೇನೆ.
ಚಾಣಕ್ಯ ತಕ್ಷಶಿಲೆಯಿಂದ ಮಗಧದ ಕಡೆಗೆ ಹೊರಟ. ಐದು ದಿನದ ಸುದೀರ್ಘ ಪ್ರಯಾಣದ ನಂತರ ಮಗಧದ ರಾಜಧಾನಿ ಪಾಟಲಿಪುತ್ರವನ್ನು ತಲುಪಿದ. ನಗರವನ್ನು ಪ್ರವೇಶಿಸಿ ಕೆಲವೇ ಕ್ಷಣವಾಗಿತ್ತು. ಅಷ್ಟರಲ್ಲಿ ಪಾಟಲಿಪುತ್ರದ ಜನತೆಯ ಮೇಲೆ ನಡೆಯುತ್ತಿದ್ದ ಅತ್ಯಾಚಾರದ ಸತ್ಯ ಅವನ ಕಣ್ಣಿಗೆ ಬಿತ್ತು. ನಗರದ ಮಧ್ಯದಲ್ಲಿ ಕೆಲವು ಸೈನಿಕರು ಕಲ್ಲು ಶಿಕ್ಷೆಯಿಂದ ಮೃತಪಟ್ಟ ಕೆಲವು ಶವಗಳನ್ನು ಕೆಳಗೆ ಇಳಿಸುತ್ತಿದ್ದರು. ಅವರಿಗೆ ಸಾಮೂಹಿಕ ಮೃತ್ಯುವಿನ ಘೋರ ಶಿಕ್ಷೆಯನ್ನು ನೀಡಲಾಗಿತ್ತು ಎನ್ನುವುದು ಚಾಣಕ್ಯನ ಅರಿವಿಗೆ ಬಂತು.
ಇನ್ನು ಎಷ್ಟು ಜನರನ್ನ ಕಳೆದುಕೊಳ್ಳಬೇಕು? ಇನ್ನು ಎಷ್ಟು ಜನರನ್ನ ಸಾಯಿಸುವಿರಿ? ತೆರಿಗೆ ಕಟ್ಟದೆ ಹೋದರೆ ಎಲ್ಲ ಪ್ರಜೆಗಳನ್ನು ಸಾಯಿಸುತ್ತೀರಾ?
ಸರಿ ಆ ಕಡೆ. ಹೆಚ್ಚಿಗೆ ಮಾತಾಡಿದ್ರೆ ನಿನ್ನನ್ನು ನೇಣಿಗೆ ಹಾಕಿ ಬಿಡ್ತೀನಿ, ಹುಷಾರ್.
ತಾಯಿ, ಹುಷಾರು ತಾಯಿ, ನಿಧಾನವಾಗಿ ಎದ್ದೇಳಿ, ಏಳಿ ಏಳಿ ಎದ್ದೇಳಿ. ತಾವು ಇವತ್ತು ಮಹಾರಾಜ ಧನಾನಂದನ ದರ್ಬಾರಿಗೆ ಬನ್ನಿ. ಎಲ್ಲಾ ಪ್ರಜೆಗಳು ಸೌಖ್ಯವಾಗಿರಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಇದು ನನ್ನ ಭಾಷೆ.
ನೀನು ಇಷ್ಟು ಹೇಳಿದ್ಯಲ್ಲ, ನನಗೆ ಅದೇ ಸಾಕು. ಆದರೆ ಭಾಷೆ ಕೊಡಬೇಡ. ನಿನ್ನೊಳಗೆ ಬಹಳಷ್ಟು ಕರುಣೆ ಇದೆ ಮಗನೇ. ಆದರೆ ನೀನು ಯಾರ ಬಳಿ ಹೊರಟಿರುವೆಯೋ ಅವರ ರಕ್ತ ಜಲವಾಸಿಗಳಷ್ಟು ಶೀತಲವಾಗಿದೆ. ನಾನು ನನ್ನ ಮನಸ್ಸಿಂದ ಹೇಳುತ್ತಿರುವೆ. ನಿನಗೆ ಏನಾದರೂ ಕೊಡಬೇಕು ಎನ್ನುವುದಾದರೆ ನನ್ನ ಬಳಿ ಆಶೀರ್ವಾದ ಒಂದೇ ಇದೆ ಮಗನೇ.
ಆ ಮಹಿಳೆ ಚಾಣಕ್ಯನ ಶಿರದ ಮೇಲೆ ಕೈಯಿಟ್ಟು ಆಶೀರ್ವದಿಸಿದಳು. ಚಾಣಕ್ಯ ದೃಢ ಸಂಕಲ್ಪದೊಂದಿಗೆ ರಾಜಮಹಲಿನ ಕಡೆಗೆ ಹೊರಟ.
ಯಾರು ನೀವು?
ನಾನು ತಕ್ಷಶಿಲೆಯ ಆಚಾರ್ಯ ಚಾಣಕ್ಯ. ಒಂದು ಮಹತ್ವಪೂರ್ಣ ಕಾರಣಕ್ಕಾಗಿ ನಾನು ಮಹಾರಾಜ ಧನಾನಂದರನ್ನು ಭೇಟಿಯಾಗುವುದು ಅತ್ಯಂತ ಅವಶ್ಯಕವಾಗಿದೆ.
ಮಹಾರಾಜರು ಈಗ ವ್ಯಸ್ತರಾಗಿದ್ದಾರೆ. ನೀವು ಇಲ್ಲೇ ಸ್ವಲ್ಪ ಹೊತ್ತು ಕಾಯಿರಿ. ನಾನು ಈಗಲೇ ಸಂದೇಶವನ್ನು ಕಳುಹಿಸುತ್ತೇನೆ.
ಕರೆಯ ನಿರೀಕ್ಷೆಯ ಮಾಡುತ್ತಾ ಸಂಜೆಯಾಯಿತು. ಆಗ ಚಾಣಕ್ಯನಿಗೆ ಅರಿವಾಯಿತು, ನೇರವಾದ ಮಾರ್ಗದಿಂದ ಈ ಕಾರ್ಯ ಕೈಗೂಡದು ಹಾಗೂ ಅದಕ್ಕಾಗಿ ವಕ್ರವಾದ ಮಾರ್ಗವೊಂದನ್ನು ಕಂಡುಕೊಳ್ಳಬೇಕೆಂದು ಚಾಣಕ್ಯನಿಗೆ ತಿಳಿಯಿತು. ಸ್ವಲ್ಪ ಹೊತ್ತಾದ ಮೇಲೆ ಅರಮನೆಯ ಹಿಂದಿನ ದ್ವಾರದಿಂದ ಒಳಗೆ ಹೋಗುತ್ತಿದ್ದ ಕೆಲವು ಅಡುಗೆ ಪದಾರ್ಥಗಳ ಮೇಲೆ ಅವನ ಕಣ್ಣು ಬಿತ್ತು. ಚಾಣಕ್ಯನಿಗೆ ತನ್ನ ಅವಕಾಶ ಸಿಕ್ಕಿತ್ತು.
ಎಷ್ಟು ಜನರಿದ್ದೀರಿ?
ಒಟ್ಟು ಹತ್ತು ಜನರಿದ್ದೀವಿ.
ಹತ್ತು.
ಚಾಣಕ್ಯ ತನ್ನ ವೇಷವನ್ನು ಬದಲಿಸಿದ್ದ. ಆ ಅಡಿಗೆಯವರ ಗುಂಪಿನಲ್ಲಿ ಸೇರಿಕೊಂಡು ಅರಮನೆಯ ಒಳಗೆ ಪ್ರವೇಶ ಮಾಡಿದ. ಆಗ ಒಬ್ಬ ಸೈನಿಕ ಎಣಿಸಲು ಪ್ರಾರಂಭಿಸಿದ.
ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಿದ್ದಲ್ಲಿ ಈಗಲೇ ಕೇಳಿ ಆಚಾರ್ಯ ಚಾಣಕ್ಯರ ಜೀವನದ ಮಹಾಕತೆ ಚಾಣಕ್ಯ ನಿಮ್ಮ ಪಾಕೆಟ್ ಎಫ್ಎಂನಲ್ಲಿ.